ಮಕ್ಕಳನ್ನ ಮಕ್ಕಳ ಥರ ಬೆಳೆಸ್ಬೇಕು, ಮುಂಡೆ ಮಕ್ಕಳ ಥರ ಬೆಳೆಸ್ಬಾರ್ದು.
ಪೆಟ್ರೋಲ್ ಖಾಲಿ, ಅದರಲ್ಲೂ ರೋದ್ನೆ ಸಿಗರೇಟ್ ಬೇಕು ಸಿಗರೇಟ್ ಬೇಕು ಅಂತ. ಆ ಬೋಳಿ ಮಗ ಬಂದ್ಮೇಲೆ ಮ್ಯಾಚ್ ಬಾಕ್ಸ್ ಕೊಡು ಮ್ಯಾಚ್ ಬಾಕ್ಸ್ ಕೊಡು ಅಂತ ನಾನು ಬೀಡಿ ಹಿಡ್ಕೊಂಡು ಆ ಮ್ಯಾಚ್ ಬಾಕ್ಸು ಕೊಟ್ಟು ಕಳ್ಸಿದೀವಿ ಮನೆ.
ಏಳೇಳು ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ.
ಲವ್ವಲ್ಲಿ ಮೋಸ ಮಾಡೋದು ಜಾಸ್ತಿ ಹುಡುಗಿರಾ ಹುಡುಗರ?
ಇಬ್ರುವೆ ಇಬ್ರುವೆ ಐ ಇಬ್ರುವೆ ಬ್ರ ಇಬ್ರುವೆ.
ಏ ಬ್ರೋ, ಹುಡುಗಿರು ಬ್ರೋ, ಹುಡುಗಿರು ಬ್ರೋ.
ಇಬ್ಬರು ಹೆಂಗೆ ಹೇಳ್ತೀರಾ?
ನಾನು ಕಾಲೇಜ್ಗೆ ಹೋಯ್ತೀನಿ, ಬೇರೆ ಹುಡುಗಿ ಜೊತೆ ಸುತ್ತುತ್ತೀನಿ, ಅದು ಅವಳಿಗೆ ಗೊತ್ತಾಗಲ್ಲ. ಅವಳು ಬೇರೆ ಹುಡುಗನ ಜೊತೆ ಸುತ್ತುತ್ತಾಳೆ, ಅದು ನಮ್ಗೆ ಗೊತ್ತಾಗಲ್ಲ ಅಷ್ಟೇ, ಇನ್ನೇನು ನಡೆಯಲ್ಲ.
ಮಕ್ಕಳನ್ನ ಮಕ್ಕಳ ಥರ ಬೆಳೆಸ್ಬೇಕು, ಮುಂಡೆ ಮಕ್ಕಳ ಥರ ಬೆಳೆಸ್ಬಾರ್ದು.
ನಿಜವಾದ ಪ್ರೀತಿ ಅಂದರೆ ಎಲ್ಲಿ ಸಿಗ್ಬೋದು?
Friendship Friendship ನಿಜವಾದ ಪ್ರೀತಿ ಅಂದರೆ ಇನ್ನೆಲ್ಲೂ ಸಿಗಲ್ಲ.
Friendship
ಇವನ್ ಬರ್ತಾನೆ ಬೆಳಗ್ಗೆ, ಮಚ ಊಟ ಮಾಡಿಲ್ಲ ಅಂತಾನೆ.
ಇವಾಗಲೇ ಬ್ರೋ.
ಆಯ್ತು ಬಾ ಮಚ, ನಿನ್ಕಿಂತ ಹೆಚ್ಚು ಅಂದ್ಬಿಟ್ಟು ಊಟ ಕೊಡಿಸ್ತೀವಿ. ಅದು ಇಲ್ವಾ ಕಾಸಿಲ್ಲ ಬಾ ಮಗ ಎಣ್ಣೆ ಹೊಡಿಬೇಕು, ಇವನ್ಗೆ ಕಷ್ಟ ಅಂದರೂ ಎಣ್ಣೆ ಹೊಡಿಬೇಕಂದ್ರೆ ಎಣ್ಣೆ ಓಡಿಸ್ತೀವಿ, ಸುಸ್ತಾದ್ರೂ ಎಣ್ಣೆ ಓಡಿಸ್ತೀವಿ, ಎನರ್ಜಿ ಇಲ್ಲ ಅಂದ್ರೂ ಎಣ್ಣೆ ಓಡಿಸ್ತೀವಿ
ಇವಾಗ
ಅದೇ ಬ್ರೋ,
ಅಷ್ಟೇ.
ಇವಂದು ಬ್ರೇಕಪ್ ಆದರೆ ನಾವೆಲ್ಲ ಕುಡಿತೀವಿ, ಅದೇ ಅದು ನಮಗೂ ನಾವು
ಬ್ರೇಕಪ್ ಆಯ್ತು ಬಾ ಮಗ ಅಂದ್ಬಿಟ್ಟು ಎಣ್ಣೆ ಓಡಿಸ್ತಾರೆ.
ಅದೇ
ಅದು
ಎಲ್ಲ ಒಟ್ಟಿಗೆ ಕುಡಿಯೋದು,
ಇವಾಗ
Friendship, ಅಲ್ಲಿರೋದು ನಿಜವಾದ ಪ್ರೀತಿ.
ಅದು Friendship.
ಹುಡ್ಗನ್ ಕಷ್ಟ ಅರ್ಥ ಮಾಡ್ಕತ್ತೆ, ಅದು ನಿಜವಾದ ಪ್ರೀತಿ ಅಂದ್ರೆ ಫ್ರೆಂಡ್ಶಿಪ್ಪಲ್ಲಿ.
ಅದೇ ಇವಾಗ ನೈಟ್ ಒಂದು ಗಂಟೆಲಿ ಹುಡುಗಿರಿಗೆ ಫೋನ್ ಮಾಡಿ
ಪೆಟ್ರೋಲ್ ಖಾಲಿ
ಯಾರು ಬರಲ್ಲ.
ಹ್ಞೂ ಬತ್ ಏ ಇಲ್ಲ,
ಆಗೈತೆ ಎತ್ಕೊಬಾ ಅಂದರೆ ಯಾರೂ ಬರಲ್ಲ.
ನಿಜ ಇನ್ಸಿಡೆಂಟ್ ನಿಜ ಇನ್ಸಿಡೆಂಟ್ ಹೇಳ್ತೀನಿ ಕೇಳಿ. ಅವತ್ತು ನೈಟ್ ಹನ್ನೆರಡು ಗಂಟೆಲಿ ಫೋನ್ ಮಾಡ್ದ, ಇವ್ನ್ದೇನೋ ಮ್ಯಾಟ್ರ್ ಇತ್ತು, ಶ್ರೀರಂಗಪಟ್ಟಣ ಹತ್ರ ರೋಡಲ್ಲಿ ಒಬ್ಬನೇ ನಿಂತೀನಿ ಬಾ ಅಂದ. ಇವ್ನು ಫುಲ್ ಕುಡ್ದು ಟೈಟ್ ಆಗಿದ್ದ. ಯಾರೋದ್ರು ಇವ್ರ ಹುಡುಗಿನೂ ಬಂದಿಲ್ಲ ಅವತ್ತು. ಅವತ್ತು ನಾವು ಗ್ಯಾಪ್ನ ಬಂದ ಹನ್ನೆರಡು ಗಂಟೆ ರಾತ್ರಿ ಹೋಗಿ ಕರ್ಕೊಂಡ್ ಬಂದಿದ್ದೀವಿ ಶ್ರೀರಂಗಪಟ್ಟಣದಿಂದ. ಕಾಲ್ ಹಿಸ್ಟ್ರಿನೂ ಚೆಕ್ ಮಾಡಿ ಬೇಕಂದ್ರೆ ಹನ್ನೆರಡು ಗಂಟೆ ರಾತ್ರಿ ಕರೆಕ್ಟಾಗಿ ಶ್ರೀರಂಗಪಟ್ಟಣ ರೋಡಲ್ಲಿ ಒಬ್ಬನೇ ನಿಂತಿದ್ದ.
ಅಯ್ಯ ಒಂದು ಕಾಲು
ಹಾಂ, ಒಂದು ಕಾಲ್ ಹನ್ನೆರಡು ಗಂಟೆಗೆ ಇವ್ನು ಫೋನ್ ಮಾಡಿದ್ದು. ಗಾಡೀಲಿ ಪೆಟ್ರೋಲ್ ಇಲ್ಲ ಅಂದ್ರೆ ಮೂರು ಜನ ಹೋಗಿದ್ದೀವಿ, ಬರುವಾಗ ಪೆಟ್ರೋಲ್ ಖಾಲಿ, ಅದರಲ್ಲೂ ರೋದ್ನೆ ಸಿಗರೇಟ್ ಬೇಕು ಸಿಗರೇಟ್ ಬೇಕು ಅಂತ. ಆ ಬೋಳಿ ಮಗ ಬಂದಮೇಲೆ ಮ್ಯಾಚ್ ಬಾಕ್ಸ್ ಕೊಡು ಮ್ಯಾಚ್ ಬಾಕ್ಸ್ ಕೊಡು ಅಂತ ನಾನು ಬಿಡಿ ಹಿಡ್ಕೊಂಡು ಆ ಮ್ಯಾಚ್ ಬಾಕ್ಸು ಕೊಟ್ಟು ಕಳ್ಸಿದೀವಿ ಮನೆಗೆ. ಅದು Friendship ಅಂದರೆ ಹನ್ನೆರಡು ಗಂಟೆ ರಾತ್ರಿಯಲ್ಲಿ.
ಏ ಹುಡುಗಿರ್ದು Friendship ಬೆಟರಾ, ಹುಡುಗರ Friendship ಬೆಟರಾ?
ಹುಡುಗರ್ದು ಹುಡುಗರ್ದು
ಕಷ್ಟ ಅಂದಾಗ ಆ, ಯಾರು ಬರ್ಬೋದು? ಹುಡುಗಿರು ಬರ್ತಾರಾ, ಹುಡುಗರು ಬರ್ತಾರ?
ಹುಡುಗರು ಹುಡುಗರು ಇವಾಗ ಇವ್ರದ್ದು ಕಿರಿಕಾಗೈತೆ ಅಂದರೆ ನಾನು ಹೋಗಿ ಹೊಡಿತೀನಿ, ನನ್ನ ಕಿರಿಕಾಗೈತೆ ಅಂದರೆ ಇವ್ರು ಹೊಡಿತಾರೆ, ಇವ್ನ ಕಿರಿಕಾಗಿದ್ರೆ ಇಬ್ರು ಸೇರಿ ಹೊಡಿತೀವಿ, ಅದು Friendship.
ಹುಡುಗಿರ್ ಹೆಂಗ್ ಹೇಳಿ ದೂರ ನಿಂತ್ಕೊಂಡ್ ಮಜಾ ನೋಡ್ತಾರೆ.
ಆ
ಏ ಬಿಡು ಅವ್ರಿಬ್ರು ಕಚ್ಚಾಡ್ತಾರೆ, ಅವ್ರು ಅವನ್ ಕಚ್ಚಾಡ್ಕೊಳ್ಳಿ ಆರಾಮಾಗಿ ನೋಡೋಣ ಅಂತ ಮಜಾ ನೋಡ್ಕೊತಾರೆ ಅವರು. ಹಂಗಲ್ಲ ನಾವು, ಇವ್ನ್ ಗೊತ್ತಿಲ್ಲ ಬರೀ ಇವ್ರ ಹುಡ್ಗ ಇವ್ನ್ ಮುಟ್ಟುದಾನೆ ನಾವು ಹೋಗಿ ನಿಂತ್ಕೊತೀವಿ. ಅವ್ರು ಹಂಗಲ್ಲ, ಏ ಬಿಡು ಅವಳ ಫ್ರೆಂಡ್ ತಾನೆ ಕಚ್ಚಾಡ್ಕ ಸಾಯ್ಲಿ ನಮ್ಗೇನು ಆರಾಮಾಗಿ ಪೀಸಾಗಿ ನೋಡೋದ, ನಾವು ಎಂಟರ್ಟೈನ್ಮೆಂಟ್ ಆದರೆ ಸಾಕು ಅಂತಾರೆ ಹುಡುಗಿರು.
ಹುಡುಗಿರ್ಗೊಂಥರ ಪಿಕ್ಚರ್ ಇದ್ದಂಗೆ ಅದು
ಬ್ರೋ, ಮನಿನಾ ಲವ್ವಾ?
ಬ್ರೋ. ಮನಿ ಬ್ರೋ.
ಮನಿ ದುಡ್ಡಿದ್ರೆ ದುನಿಯಾ, ದುಡ್ಡಿದ್ರೆ ಹುಡ್ಗಿನೂ ಬರ್ತಾಳೆ ಅವ್ರ ಅವ್ವನೂ ಬರ್ತಾಳೆ. ಆ ದುಡ್ಡಿಲ್ಲ ಅಂದ್ರೆ ಅವ್ರ ಅವ್ವ ಯಾರು ಬರಲ್ಲ, ಅವ್ರ ಅವ್ವ ಯಾರು ಬರಲ್ಲ.
ನನ್ಗೆ ಯಾರು ಬರೋದ್ ಬೇಡ, ಅವ್ರ ಅಕ್ಕ ಬಂದ್ರೆ ಸಾಕು. ನನ್ಗೆ ಯಾರು ಬರೋದ್ ಬೇಡ, ಅವ್ರ ಅಕ್ಕ ಬಂದ್ರೆ ಸಾಕು.